ಕರ್ನಾಟಕ ಜನಪರ ಹೋರಾಟ ಸಮಿತಿ ರಿಜಿಸ್ಟರ್ಡ್ ವತಿಯಿಂದ ದಾವಣಗೆರೆಯ ಹಳೆ ಐಬಿಯಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ನೀಡಿ ಸನ್ಮಾನವನ್ನು ಇಟ್ಟುಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ದೇವರಾಜ್, ರಾಜ್ಯ ಕಾರ್ಯಾಧ್ಯಕ್ಷರಾದ ಸುಂದರೇಶ್ ಉಗಾನೆ, ರಾಜ್ಯ ಉಪಾಧ್ಯಕ್ಷರಾದ ರಾಜಶೇಖರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರಾದ ರೆಹಮಾನ್ ಚಿನ್ನಿಕಟ್ಟೆ ಹಾಗೂ ರಾಜ್ಯ ಸಹ ಕಾರ್ಯದರ್ಶಿಯಾದ ರೆಹಮತ್ ಉಲ್ಲಾ ಹಾಗೂ ಸಂಘಟನಾ ಕಾರ್ಯದರ್ಶಿಯಾದ ಅಮರಯ್ಯ ಸ್ವಾಮಿ ಮತ್ತು ಸ್ವಾಮಿ ಎಚ್.ಎಸ್., ನಿರ್ದೇಶಕರುಗಳಾದ ಖಾದರ್ ಶರೀಫ್, ಅಮ್ಜದ್ ಖಾನ್, ನಜೀರ್ ಕಾರ್ಯಕಾರಿ ಸಮಿತಿಯನ್ನು ನಡೆಸಿಕೊಟ್ಟರು. ಈ ಕಾರ್ಯಕಾರಿ ಸಮಿತಿಯಲ್ಲಿ ರಾಜ್ಯ ಸಂಘಟನಾ ಉಸ್ತುವಾರಿಗಳನ್ನಾಗಿ ಹರಿಹರದ ಎಚ್.ಎನ್. ಮೈಲಪ್ಪ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿ ದಾವಣಗೆರೆ ಜಿಲ್ಲಾ ಉಸ್ತುವಾರಿಯನ್ನಾಗಿ ವೀರಣ್ಣ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಕಾರ್ಯಕಾರಿ ಘಟಕದ ರಾಜ್ಯ ಅಧ್ಯಕ್ಷರನ್ನಾಗಿ ರಾಜೇಶ್ವರಿ ಬಳ್ಳಾರಿ ಇವರನ್ನು ಆಯ್ಕೆ ಮಾಡಲಾಯಿತು. ರಾಜ್ಯ ಕಾರ್ಯಾಧ್ಯಕ್ಷರನ್ನಾಗಿ ಮಹಿಳಾ ಘಟಕದ ಜಯಶ್ರೀ ಅವರನ್ನು ಆಯ್ಕೆ ಮಾಡಲಾಯಿತು. ಹಾಗೂ ಮಹಿಳಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರಿ ಗಾಯತ್ರಿ ಸಿ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಮಯದಲ್ಲಿ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮಹಾಂತೇಶ್ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಲಾಯಿತು.
ಎಲ್ಲರಿಗೂ ನಮಸ್ಕಾರ.
ಇದು ಬ್ಲರ್ ಆಗುತ್ತೆ.
ಈ ದಿನ 9-11-2025ನೇ ಮೊದಲ ಕಾರ್ಯಕಾರಿ ಸಮಿತಿಗೆ ಆಗಮಿಸತಕ್ಕಂಥ ತಮ್ಮೆಲ್ಲರಿಗೂ ಕರ್ನಾಟಕ ಜನಪರ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ಜನಪರ ಅಭಿವೃದ್ಧಿ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಲ್ಲಿವರೆಗೂ ಕೆಲವು ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತಂದಿದ್ದೀವಿ. ಯಾವ ರೀತಿ ನಮ್ಮ ಸಂಘಟನೆ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಕೆಲವರನ್ನ ಹೊರತುಪಡಿಸಿ ಕೆಲವರು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಯಾಕಂದ್ರೆ ಮುಖ್ಯವಾಗಿ ರಾಜ್ಯ ಸಮಿತಿಯಲ್ಲಿ ನಾವು ತಿಳಿಸ್ಬೇಕಿತ್ತು, ಗೂಗಲ್ ಮೀಟ್ ಅಲ್ಲಿ ವಿಚಾರಗಳನ್ನ ಮಾತಾಡಂಗಿರ್ಲಿಲ್ಲ. ಹಾಗಾಗಿ ನೇರವಾಗಿ ನಾವು ನಿಮ್ಮನ್ನ ತಿಳಿಸಿದ್ದೀವಿ. ಈಗ ಇಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಮಹಿಳಾ ಘಟಕ ಮತ್ತು ಬೋರ್ಡ್ ಅನ್ನ ಹೊರತುಪಡಿಸಿ, ಈಗೇನು ನಾವು ಬೋರ್ಡ್ ಅಲ್ಲಿ ಇದ್ದೀವಿ, ನಮ್ಮನ್ನ ಹೊರತುಪಡಿಸಿ ನಾವು ಕೆಲವರಿಗೆ ಆದೇಶ ಕಾಪಿಯನ್ನ ಕೊಡಬೇಕಾಗತ್ತೆ. ಅದು ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಈಗ ಮಿಕ್ಕಿದವರು ಅವರ ಹುದ್ದೆ ಅವ್ರಿಗೆ ಗೊತ್ತಾಗತ್ತೆ, ನಿಮಗೆ ಹೇಳ್ತಾರೆ. ಈಗ ರಾಜ್ಯಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಯವರು ಅದನ್ನ ಓದಿ ಹೇಳ್ತಾರೆ. ರಾಜ್ಯಾಧ್ಯಕ್ಷರು ಅವ್ರು ಬಂದ್ಬಿಟ್ಟು ಇಲ್ಲಿ ಸ್ವೀಕಾರ ಮಾಡ್ಕೋಬೇಕು. ಹೇಳಿ ಮೇಡಮ್.
ದಿನಾಂಕ 25-10-2025ರಂದು ನಡೆದ ಕಾರ್ಯಕಾರಿ ಸಭೆಯಲ್ಲಿ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಶ್ರೀಯುತ ಎಚ್.ಎನ್. ಮೈಲಪ್ಪ ಇವರನ್ನು ಕರ್ನಾಟಕ ಜನಪರ ಹೋರಾಟ ಸಮಿತಿ ರಿಜಿಸ್ಟರ್ಡ್ ರಾಜ್ಯ ಸಮಿತಿಯ ಸಮ್ಮುಖದಲ್ಲಿ ಕರ್ನಾಟಕ ಜನಪರ ಹೋರಾಟ ಸಮಿತಿಯ ರಾಜ್ಯ ಸಂಘಟನಾ ಉಸ್ತುವಾರಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಕ್ಷಣದಿಂದ ತಾವುಗಳು ರಾಜ್ಯದಾದ್ಯಂತ ಉತ್ತಮ ಸಂಘಟನೆಯನ್ನು ಮಾಡಿ ಸಂಘಟನೆಗೆ ಯಾವುದೇ ರೀತಿಯ ಧಕ್ಕೆ ಬರದ ಹಾಗೆ ಮಾಡಿಕೊಂಡು ಹೋಗಬೇಕೆಂದು ಈ ಮೂಲಕ ಆದೇಶಿಸಲಾಗುವುದು.
ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಇಷ್ಟು ವರ್ಷ ಜರ್ನಿಯಲ್ಲಿ ನಾನು ಎಲ್ಲೆಲ್ಲಿ ಆಫೀಸಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಇಂಥ ಫೀಲ್ಡಲ್ಲಿ ಮಾಡಿಲ್ಲ ಅಂತಲ್ಲ, ಎಲ್ಲ ಫೀಲ್ಡಲ್ಲೂ ಹಾಸ್ಪಿಟ್ಲಲ್ಲಿ ಮಾಡಿದ್ದೀನಿ, ಇನ್ಶೂರೆನ್ಸ್ ಫೀಲ್ಡಲ್ಲಿ ಮಾಡಿದ್ದೀನಿ, ಮತ್ತೆ ರಿಯಲ್ ಎಸ್ಟೇಟಲ್ಲಿ ಮಾಡಿದ್ದೀನಿ, ಲೋನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀನಿ, ಜೊತೆ ಜೊತೆಗೆ ಸಿನಿಮಾ, ನನ್ನ ಮೀಡಿಯಾ ಎಲ್ಲಾನು ಆಗಿದೆ. ಇಷ್ಟು ಕಾಂಟ್ಯಾಕ್ಟ್ಸ್ ಇದೆಯಲ್ಲ, ಇಷ್ಟು ಕಾಂಟ್ಯಾಕ್ಟ್ಸ್ ಅಲ್ಲಿ ಯಾರು ಕೂಡ ಒಬ್ರಿಗೆ ಸಪೋರ್ಟ್ ಮಾಡಬೇಕು, ಒಂದ್ ಮನುಷ್ಯನಿಗೆ ಕೆಲಸ ಕೊಡ್ಬೇಕು. ಇನ್ನ ಈ ತರ ಏನ್ ಹೇಳ್ತಾರೆ ಇಂತ ಈಗ ನೋಡಿ, ಸ್ವಲ್ಪ ಏಜ್ ಆಗ್ತಿದ್ದಂಗೆ ಕೆಲ್ಸದಿಂದ ಟರ್ಮಿನೇಟ್ ಮಾಡ್ತಾರೆ. ಈ ಕೊರೋನಾ ಟೈಮಲ್ಲಿ ತುಂಬಾ ಜನ ಅನುಭವ ಆಗಿದೆ ಅದು ಟರ್ಮಿನೇಟ್ ಮಾಡೋದು. ಈಗ ಬ್ಯಾಚುಲರ್ ಲೈಫು, ನಾನಿನ್ನ ಮದ್ವೆ ಆಗಿಲ್ಲ, ಬ್ಯಾಚುಲರ್ ಲೈಫ್ ನಂದು ಹೆಂಗೋ ಆಗುತ್ತೆ, ನಾನು ಎಲ್ಲೋ ಒಂದ್ ಕಡೆ ಹೋಗ್ತೀನಿ, ಏನೋ ಒಂದ್ ನಾನು ನೀರ್ ಕುಡ್ದು ಕೂಡ ಮಲ್ಕೊಬಿಡ್ತೀನಿ. ನಂದು ಒಂದ್ ಫ್ಯಾಮಿಲಿ ಆದಾಗ ನನ್ ಗಂಡ ನನ್ನ ನಂಬ್ಕೊಂಡ್ ಬಂದಿರ್ತಾರೆ, ಅತ್ತೆ ಮಾವ ಇರ್ಬೋದು. ಅದೇ ತರ ಒಂದ್ ಗಂಡ್ ಮಗಂಗೂ ಅಷ್ಟೇ, ಹೆಂಡ್ತಿ ಇರ್ತಾಳೆ, ಮಕ್ಳು ಇರ್ತಾರೆ, ಎಲ್ಲ ಇರ್ತಾರೆ. ಸಡನ್ ಆಗಿ ಕೆಲ್ಸ ಇಲ್ಲ ಅಂದಾಗ ಅವನ ಪರಿಸ್ಥಿತಿ ಹೇಗಾಗ್ಬೋದು? ಸ್ವಂತ ಮನೆ ಇದ್ರೆ ಪರವಾಗಿಲ್ಲ, ಇಲ್ಲ ಬಾಡಿಗೆ ಕಟ್ಕೊಂಡು ಎಷ್ಟು ಕಷ್ಟ ಇರುತ್ತೆ ಅವ್ರ ಲೈಫು. ಬಟ್ ಇವರು ಜನದ ಬಗ್ಗೆ ಯೋಚನೆ ಮಾಡ್ತಿದಾರಲ್ಲ, ಇಲ್ಲಿ ನಮ್ಮ ಇದ್ರಲ್ಲಿ ಯಾರನ್ನೇ ಜಾಯಿನ್ ಮಾಡ್ಸಿದ್ರು ಅವ್ರಿಗೊಂದು ಲೈಫ್ ಇದೆ. ಹಂಗಾಗಿ ಇದು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಒಂದು ಸಂಸ್ಥೆ ತುಂಬಾ ವಿಶೇಷವಾಗಿರುತ್ತೆ ಎಲ್ಲಾ ಸಂಘಟನೆಗಳಿಗಿನ್ನ. ಇದು ನಾವೊಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಅದೇ ಅಂದೆ ಸರ್ಗೆ ಹೇಳ್ತಿದ್ದೆ, ಸರ್ ನೋಡೋಣ ಬಿಡಿ ಸರ್, ಯಾಕಂದ್ರೆ ಯಾರೋ ಬಂದು ಜಾಯ್ನ್ ಆಗೋದೇನು ಬೇಡ. ಅದಕ್ಕೆ ನಾವು ಸಾರ್ವಜನಿಕರ ಗ್ರೂಪ್ ಅಂತ ಹಾಕಿದೀವಿ. ಆ ಗ್ರೂಪ್ ಅಲ್ಲಿ ನಮ್ಮ ಸಂಘಟನೆಯವ್ರು ಯಾರು ಇಲ್ಲ, ಬೇರೆಯವರೇ ಇರ್ತಾರೆ ಅದ್ರಲ್ಲಿ. ಅದ್ರಲ್ಲೂ ನೋಡ್ಲಿ, ಅವ್ರಿಗೆ ಆಸಕ್ತಿ ಬರೋ ದಿವಸ ನೋಡೋಣ. ಆದ್ರೆ ನನಗೆ ಆಮೇಲೆ ಬಂದು ಜಾಯ್ನ್ ಆಗೋರ್ನ ನಾನು ಎಲ್ಲೂ ಎಂಕರೇಜ್ ಮಾಡಲ್ಲ. ಇವತ್ತು ಬಂದು ನಮ್ ಕೈ ಹಿಡಿದು ಮಾಡ್ತಾರಾ, ನಮ್ಮ ಕೆಲಸ ನಾವು ಅಬ್ಸರ್ವೇಷನ್ ಮಾಡ್ತಾ ಇದೀವಿ ಇವಾಗಿಂದ, ಯಾರ್ಯಾರು ಏನ್ ಮಾಡ್ತಾವ್ರೆ ಏನೇನಂತ. ಕೆಲವರಿಗೆ ನಂಬಿಕೆ ಮೇಲೆ ಕೊಟ್ಬಿಟ್ಟವ್ರೆ ಅಧ್ಯಕ್ಷರು ಇವರು ಎಲ್ಲ ಸೇರ್ಕೊಂಡು ಪೊಸಿಷನ್ಗಳನ್ನ. ಆದ್ರೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಇರ್ಲಿ ಅಧ್ಯಕ್ಷ ಆಗ್ಲಿ ಕಾಲ್ ಮಾಡಿದಾಗ ಒಂದು ರೆಸ್ಪಾನ್ಸ್ ಇರಲ್ಲ, ಒಂದು ಇದಿರಲ್ಲ. ಗ್ರೂಪ್ ಅಲ್ಲಿ ಮಾತ್ರ ಮೆಸೇಜ್ಗಳು ಬರ್ತಾ ಇರ್ತವೆ ಏನೇನೋ ಅವ್ರದ್ದು. ಇದನ್ನೆಲ್ಲ ನಾವು ಗಮನಿಸ್ತಾ ಇರ್ತೀವಿ, ಸೈಲೆಂಟ್ ಆಗಿರ್ತೀವಿ ಅಂತ ಮಾತ್ರ ಅನ್ಕೋಬಾರ್ದು. ಎಲ್ಲೆಲ್ಲಿ ಏನೇನು ಎಲ್ಲ ಡಿಸ್ಕಷನ್ಸ್ ಇರುತ್ತೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಒಂದು ಪದಾಧಿಕಾರಿಗಳೆಲ್ಲ ಡಿಸೈಡ್ ಮಾಡಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಕೂಡ ನಾವು ತಗೋತೀವಿ. ಆದ್ರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡ್ಬೇಕು. ಗ್ರೂಪ್ಗಳು ಏನಕ್ಕೆ ಮಾಡಿರ್ತೀವಿ, ಈಗ ಮಹಿಳಾ ಸಮಿತಿ ಇರುತ್ತೆ, ಅದರಲ್ಲಿ ಮಹಿಳೆಯರೇ ಇರ್ತಾರೆ, ಆಮೇಲೆ ಜಿಲ್ಲಾ ತಾಲೂಕು ಇರುತ್ತೆ, ಆ ಸಂಬಂಧಪಟ್ಟ ಪದಾಧಿಕಾರಿಗಳು ಇರ್ತಾರೆ. ಸಾರ್ವಜನಿಕರ ಗ್ರೂಪ್ ಅಲ್ಲಿ ಕೆಲವನ್ನ ಮಾತ್ರ ನಾವು ಶೇರ್ ಮಾಡ್ಬೇಕಾಗುತ್ತೆ. ನಮ್ಮ ಪರ್ಸನಲ್, ನಮ್ಮ ರಾಜ್ಯ ಸಮಿತಿ ವಿಷಯಗಳಿರ್ಬೋದು, ಕೆಲವೊಂದು ಎಲ್ಲರೂ ನೋಡ್ಬೋದು ಅನ್ನೋದನ್ನ ಮಾತ್ರ ನೀವು ಸಾರ್ವಜನಿಕರ ಗ್ರೂಪ್ಗೆ ಹಾಕ್ಬೇಕು. ಎಲ್ಲಾನು ಶೇರ್ ಮಾಡ್ಬಿಡೋದಲ್ಲ ಸುಮ್ನೆ ನೋಡಿದ ತಕ್ಷಣ. ಆಮೇಲೆ ಕೆಲವೊಂದು ಮೆಸೇಜ್ ಅಂದ ತಕ್ಷಣ ಎಲ್ಲದಕ್ಕೂ ರಿಪ್ಲೈ ಮಾಡ್ಬಿಡೋದಲ್ಲ, ಓದ್ಬೇಕು ಫಸ್ಟು ಯಾರು ಏನ್ ಕಳ್ಸಿದಾರೆ ಏನು ಅಂತ. ನಾವು ಜವಾಬ್ದಾರಿ ಇರುವಂತ ಕೆಲಸ ಒಂದು ಸಂಸ್ಥೆಯಲ್ಲಿ ಇದೀವಿ, ಆಯ್ತಾ? ನಮಗೂ ಹುಷಾರಿರಲ್ಲ, ನಮಗೂ ಏನೋ ಅಂದಾಗ ಓಕೆ. ಒಬ್ರು ಒಂದ್ ವಾರದಿಂದ ಕಾಲ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಜವಾಬ್ದಾರಿನೇ ಇರಲ್ಲ ಅಂದಾಗ ಅವ್ರು ಯಾಕೆ ರಿಸೈನ್ ಮಾಡಿ ಹೋಗ್ತಾ ಇರ್ಬೋದಲ್ವಾ? ಮಾಡ್ಬೇಕಾಗಿರೋ ತುಂಬಾ ಜನ ಇದ್ದಾರೆ, ಅವಕಾಶಕ್ಕೋಸ್ಕರ ಕಾಯ್ತಾ ಇರೋ ತುಂಬಾ ಜನ ಇದ್ದಾರೆ, ಅವ್ರಿಗೆ ಕೊಡ್ಬೋದಲ್ವಾ ನಾವು?
ಸೊ ಈ ತರ ನಡೀತಾ ಇದೆ ಕೆಲವೊಂದು ನಮ್ಮ ಒಂದು ಇದರಲ್ಲಿ, ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತಾ ಇದೀವಿ. ಇನ್ನು ನಮ್ಮ
ಸರ್, ಒಂದು ಬನ್ನಿ.
ಇದು ಯೂಟ್ಯೂಬ್.
ನಿಮಗೆ ನಡೀತದೆ ಬಿಡು. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಕರ್ನಾಟಕ ಜನಪರ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಈಗ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ನಿಮಗೀಗ ಆಲ್ರೆಡಿ ನಾನೆಲ್ಲ ವಿಚಾರವನ್ನ ಮಂಡನೆ ಮಾಡಿದ್ದೀನಿ. ನಾನು ನಿಮ್ಮಲ್ಲಿ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ದಯವಿಟ್ಟು ಎಲ್ಲರೂ ಕೂಡ ಶನಿವಾರ ದಿವಸ ಅಂದ್ರೆ ನೀವೊಂದು ಟಾರ್ಗೆಟ್ ಮಾಡ್ಕೊಳ್ಳಿ, ವಿಡಿಯೋ ಕಾನ್ಫರೆನ್ಸ್ಗೆ ನೀವು ಬರೋಕ್ಕಿಂತ ಹೆಚ್ಚಾಗಿ ನಿಮ್ಮವರಿಗೆ ಅದನ್ನ ಅಟ್ಯಾಚ್ ಮಾಡಿ. ಯಾಕಂದ್ರೆ ಪ್ರತಿ ವಿಚಾರದಲ್ಲೂ ನಾವು ಮಾತಾಡ್ತಾ ಇರ್ತೀವಿ. ಎಲ್ಲ ರಾಜ್ಯ ಸಂಘಟನಾ ಕಾರ್ಯದರ್ಶಿಯರ ಹತ್ರ, ಜಿಲ್ಲಾಧ್ಯಕ್ಷರುಗಳ ಹತ್ರ, ಯಾರೇ ಮಾಡ್ಲಿ, ಒಬ್ಬ ಗ್ರಾಮ ಪಂಚಾಯತ್ ಒಂದು ಗ್ರಾಮದಿಂದ ಒಬ್ಬ ಯಾರೇ ಫೋನ್ ಮಾಡಿದ್ರು ಕೂಡ ನಾವು ಅವರಿಗೆ ತಕ್ಷಣ ರಿಪ್ಲೈ ಏನಾದ್ರು ಮಾಡ್ತೀವಿ, ಇಲ್ಲ ಮಾತಾಡ್ತೀವಿ, ಇಲ್ಲ ಮೆಸೇಜ್ ಹಾಕ್ತೀವಿ. ಯಾವ್ದೋ ಪ್ರೋಗ್ರಾಮ್ ಅಲ್ಲಿ ಇದ್ರು ಕೂಡ. ಯಾಕೆ ನಾವು ಈ ರೀತಿ ಕೆಲಸ ಮಾಡ್ತೀವಿ ನಿಮ್ಗೆ ಗೊತ್ತಿದೆ. ಈಗ ನಾವೇನು ಒಂದು ಗುರಿನ ಸಾಧಿಸಕ್ ಹೊಂಟಿದೀವಿ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಇದು ಯಾವುದೇ ಹೋರಾಟ ಚೀರಾಟ ಮಾಡುವಂತ ಸಂಘಟನೆ ಅಲ್ಲ. ಇದು ನಾನು, ನನ್ನ ಕುಟುಂಬ, ನನ್ನ ಗ್ರಾಮ, ನನ್ನ ತಾಲೂಕು, ನನ್ನ ಜಿಲ್ಲೆ, ನನ್ನ ರಾಜ್ಯವನ್ನ ಕಟ್ಟೋಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಇಲ್ಲಿ ಜಾತಿ ಭೇದವನ್ನ ನಾವು ಮಾಡೋಂಗಿಲ್ಲ. ಯಾಕಂದ್ರೆ ನಾವು ಕರ್ನಾಟಕ ಕಟ್ಟೋರು, ನಮ್ಮನ್ನ ಬ್ರಿಟಿಷರು ಆಳ್ವಿಕೆ ಮಾಡಿದಂತ ಟೈಮಲ್ಲಿ ಯಾರು ಜಾತಿ ಕೇಳಿ ಯುದ್ಧಕ್ಕೆ ಹೋಗಿಲ್ಲ. ಹೋಗಿದ್ರ ಅಣ್ಣ ಯಾರಾದ್ರೂ ಜಾತಿ ಕೇಳಿ? ಇಲ್ಲಿ ಎಲ್ಲಾ ತರದ ಜಾತಿಯರು ಕೂಡ ಕುತ್ತಿಗೆಯನ್ನು ವಹಿಸ್ಕೊಂಡು ಯುದ್ಧವನ್ನ ಮಾಡಿ ಇವತ್ತು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದೆ. ಆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದನ್ನ ಸರಿಯಾಗಿ ನಾವು ಉಪಯೋಗ ಮಾಡದೆ ಪರಕೆಯನ್ನ ಕಟ್ಕೊಂಡು ಮಡಿಕೆಯಲ್ಲಿ ಅನ್ನವನ್ನ ತಿಂದ ಕಾಲ ಕೂಡ ನಮ್ಮೆದುರಿಗೆ ಹೋಗಿದೆ. ಹೌದಾ? ಮಾಡಿದ ಜನಗಳೇನೆ ದೊಡ್ಡ ಒಂದು ಕುಟುಂಬ ತಲೆ ಮೇಲೆ ಮಡಿಕೆ ಹಾಕಿ ದರಿದ್ರರು ಅಂತ ಕರೆದಂತ ಒಂದು ಕಾಲವು ನಮ್ಮ ಕಣ್ಣೆದುರು ನಡೆದೋಗಿದೆ. ಕೋಟೆಗಳನ್ನ ಕಟ್ಕೊಂಡು ಆ ಸಿಕ್ಕಾಪಟ್ಟೆ ಒಡವೆ ಆಸ್ತಿಗಳನ್ನ ಮಾಡ್ಕೊಂಡು ಆ ಆಸ್ಥಾನವನ್ನ ಯುದ್ಧವನ್ನ ಮಾಡಿ ಗೆದ್ದಂತ ಒಂದು ಆಳ್ವಿಕೆ ಕೂಡ ನಮ್ಮ ಕಣ್ಮುಂದೆ ನಡೆದೋಗಿದೆ. ನೋಡಿ, ಈಗ ನಮ್ಮ ಜೀವನ ಹೆಂಗ್ ನಡೆದೋಗ್ಬಿಟ್ಟಿದೆ ಅಂದ್ರೆ ಅವ್ರನ್ನ ಇವ್ರನ್ನ ಮಾತಾಡ್ಕೊಂಡೇ ನಮ್ಮ ಜೀವನ ಇಲ್ಲಿವರೆಗೂ ಕಳೆದೋಗ್ಬಿಟ್ಟಿದೆ. ಇನ್ಮೇಲಾದ್ರೂ ನಾವೆಲ್ಲ ಒಟ್ಟಾಗಿ, ಚರಿತ್ರೆ ಅಂತೂ ಆಗೋಗ್ಬಿಟ್ಟಿದೆ, ಹೊಸ ಚರಿತ್ರೆ ನಮ್ಮ ಸಂಘಟನೆಯ ಕಡೆಯಿಂದ ಸೃಷ್ಟಿಯನ್ನು ಮಾಡೋಣ ಹೇಳೋ ಮೂಲಕ ನಾನು ಎರಡು ಮಾತು ಮಾತಾಡ್ತೀನಿ. ಧನ್ಯವಾದ.